ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಿ ಓಪನ್ ನ್ಯೂಸ್, ನಾನು ನಿಮ್ಮ ಪ್ರಿಯ. ಮೇಲ್ಜಾತಿ ಹುಡುಗಿಯನ್ನ ಪ್ರೀತಿಸೋದಕ್ಕೆ ದಲಿತ ಹುಡುಗನ ಮೇಲೆ ಹಲ್ಲೆ ನಡೆದಿದೆ. ಹೌದು ವೀಕ್ಷಕರೇ, ಬೀದರ್ ಮೇಲ್ಜಾತಿಯ ಹುಡುಗಿಯನ್ನ ಪ್ರೀತಿ ಮಾಡಿದ್ದಕ್ಕಾಗಿ ದಲಿತ ಹುಡುಗನೊಬ್ಬನ ಮೇಲೆ ಹಲ್ಲೆಯನ್ನ ಮಾಡೋದ್ರಿಂದ ಇಂದು ಯುವಕ ಸಾವನ್ನಪ್ಪಿರುವಂತಹ ಘಟನೆ ಅವರ ತಾಲೂಕಿನ ಠಾಣಾ ಕುಸ್ನೂರು ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ನೋಡಿ, ಬೇಡ್ಕುಂದ ಗ್ರಾಮದ ನಿವಾಸಿ ಸುಮಿತ್ ತಂದೆ ವಿಜಯಕುಮಾರ್, 19 ವರ್ಷ ವಯಸ್ಸು, ಮೃತಪಟ್ಟಿದ್ದಂತಹ ಯುವಕ. ರಕ್ಷಣಾ ಗ್ರಾಮದ ಯುವತಿಯನ್ನ ಸುಮಿತ್ ಪ್ರೀತಿಸ್ತಿದ್ದ. ರವಿವಾರದಂದು ನಮ್ಮ ಮನೆಗಳಿಗೆ ಬಾ ಎಂದು ಸುಮಿತ್ನನ್ನ ಹುಡುಗಿ ಕರೆಸಿದ್ಲು. ಜೊತೆಗೆ ಹುಡುಗಿಯನ್ನ ಭೇಟಿ ಮಾಡಲು ಹೋದಂತಹ ಈತನನ್ನ ಹುಡುಗಿಯ ಅಪ್ಪ, ಅಣ್ಣ ಮತ್ತು ಸಂಬಂಧಿಕರು ಮನೆಯಲ್ಲಿ ಕೂಡಿ ಹಾಕಿ ಹೊಡೆದಿದ್ರು. ಆತ ಮನೆಯಿಂದ ಹೊರಗಡೆ ಹೋದ ನಂತರ ಹುಡುಗಿಯ ಅಣ್ಣ ಮತ್ತು ಆತನ ಗೆಳೆಯರು ಕೂಡಿಕೊಂಡು ಮತ್ತೆ ಆತನಿಗೆ ಕೈ ಕಾಲು ಮುರಿಯುವ ಹಾಗೆ ಹೊಡೆದಿದ್ದಾರೆ. ಹಾಗೆ ಆತನ ಮರ್ಮಾಂಗಕ್ಕೆ ಅದಾದ ನಂತರ ಸುಮಿತ್ನ ಮನೆಗೆ ಕರೆ ಮಾಡಿ ಆತನಿಗೆ ಕರೆದೊಯ್ಯಲು ಕೂಡ ಹೇಳಿದರು ಎಂದು ಮೃತ ಯುವಕನ ಸಂಬಂಧಿಕರು ತಿಳಿಸಿದ್ದಾರೆ. ಸುಮಿತ್ನ ತಂದೆ ಹಾಗೂ ಸಹೋದರರು ಘಟನೆ ನಡೆದ ಸ್ಥಳದಲ್ಲಿ ಬಂದು ನೋಡಿದಾಗ ಸುಮಿತ್ ಮೃತಪಟ್ಟಿರುವ ಸ್ಥಿತಿಯಲ್ಲಿ ನೋಡಿದ್ದಾರೆ. ಇನ್ನು ಜೀವಂತ ಇದ್ದ ಆತನನ್ನ ತಕ್ಷಣವೇ ಠಾಣಾ ಕುಸ್ನೂರು ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಅಲ್ಲಿ ಪ್ರಥಮ ಚಿಕಿತ್ಸೆ ಪಡೆದುಕೊಂಡು ಮಹಾರಾಷ್ಟ್ರದ ಉದಗಿರ್ ನಂತರ ಲಾತೂರ್ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ನೀಡಿದ್ದಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸುಮಿತ್ ಇಂದು ಮೃತಪಟ್ಟಿದ್ದಾನೆ ಎಂದು ಅವರು ಹೇಳಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಠಾಣಾ ಕುಸ್ನೂರು ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ಅಂತ ಹೇಳಲಾಗ್ತಿದೆ. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪೆ ನ್ಯೂಸ್.
ಕೇಳ್ರಿ, ಮಾಡಿ ಹೋಗೋದಲ್ಲ ಇದು. ಐದು ತನಿಖೆ ಅವ್ರ ನೀನು ಅವ್ರ
ಸರ್, 3 ದಿನ ತೋದ್ ತನಿಖೆ ಆಗತ್ತಿದ್ದು. ಅಟ್ರಾಸಿಟಿ ಸರ್, ತೋದ್ ತನಿಖೆ ಆಗತ್ತಿದ್ದು.
ಹಾ ಮಾಡ್ತಾರೆ ಸರ್ ಆಲ್ರೆಡಿ.
ಹಾ, ಇದು 3 ದಿನ ಇದು ತನಿಖೆ ಪೂರಾ ಮುಗಿಯೋಣ ಕೇಸ್ ಬಂದು ಹಿಡ್ದಾರಂತ ಇವ್ರು ತನಿಖೆ ಮಾಡಿದ್ರೆ ಖುಷಿ ಆಯ್ತಿದ್ದು. ನೀವು 3 ದಿನ ಏನೇ ಮಾಡಿಲ್ಲ, ಈಗ ಮುಂದೆ ಏನ್ ಮಾಡ್ತೀರಿ? ಈಗ ಸಿರ್ಪಾಟ ಮ್ಯಾಗ ಮುಚ್ಚಕಾಗಿರ್ತ ಮುಗಿದೈತು, ಕೇಸ್ ಮುಗಿದೈತು ಅವರಿಗೆ.
ಇರ್ಬೇಕಲ್ಲ.
ಸರ್ ಸರ್ ಕೇಳ, ನಮ್ ರಿಕ್ವೆಸ್ಟ್ ಸರ್. ಸರ್, ನೀವು ಅಧಿಕಾರಿ ಇದ್ದೀರಿ ಸರ್, ನೀವು ಅಧಿಕಾರಿ ಇದ್ದೀರಿ ಸರ್. ಇಲ್ಲಿ ಕೇಳಿ ಸರ್, ನೀವು ಅಧಿಕಾರಿ ಇದ್ದೀರಿ ಸರ್. ಇದು ಅಟ್ರಾಸಿಟಿ ಆಗ್ಯದ. ಅಟ್ರಾಸಿಟಿ ಅಂದ್ರೆ ಏನು ನಿಮ್ಗೆ ಗೊತ್ತದ?
ಅವ್ರಿಗೇನೆ ಅವ್ರ ಹೆಸರು ಖೂನ ಅದ ರೀ ಬಾಜು ನೀವು ಹೋಗಿ ಮಾಡ್ಬೇಕಾಯ್ತದ.
ಮತ್ತೆ ತನಿಖೆ ಯಾಕೆ ಮಾಡಿಲ್ಲ 3 ದಿನದಾಗ? ಅದು ರಿಪೋರ್ಟ್ ಬೇಕು ಸರ್. 3 ದಿನ ನೀವು ಯಾಕೆ ತನಿಖೆ ಮಾಡಿಲ್ಲ?
ಅದು ನಮಗ್ ಕೊಡಲ್ಲ.
ಅವ್ರ ಪಾಪ ಅವ್ರಿಗೆ ಹೆಸರೇ ಖೂನ ಇಲ್ಲ, ಯಾವ್ದು ಕೊಡ್ಬೇಕ್ರಿ ನಿಮಗ?
ಏಕ್ ಮಂದಿ ಹೊಡೆದ್ರ, ಒಬ್ಬರು ಹೊಡೆದ್ರ, ಇಬ್ಬರು ಹೊಡೆದ್ರ, ನೀವು ಕಿಲ್ಲ ಹೇಳ್ರಿ ನಮಗ.
ಬಾಜೂರ ಮಾಡ್ರ ಆದ್ಮೇಲೆ ಅವ್ರಿಗೇನ್ ಖೂನ ಇರ್ತದ ಹೇಳ್ರಿ?
ರಿಪೋರ್ಟ್ ನೀವು ತಗೊಂಬರ್ರಿ, ನೀವು ರಿಪೋರ್ಟ್ ತಗೊಂಡ್ ಬರ್ರಿ ಸರ್.
ನಿಮಗ್ ಖೂನ ಇರ್ತದ, ನೀವು
ಇದು ಜೀವ ಹೋಗಿ ಇದು ಸೋಮವಾರ ಅದು ಮುಂಜಾನೆ ಹೋಗ್ಯ ಸೋಮವಾರ ದಿವಸ
ನೀವು
ಹಾ
ಹಾಗೆ ನಮಗ್ ಡೆತ್ ಆಗ್ಯದ. ನಮ್ಗೆಲ್ಲ ನೆಂಟರು ಎಲ್ಲರಿಗೆಲ್ಲ ದವಾಖಾನೆಗೆ ಇದ್ದೀನಿ ಡಾಕ್ಟರ್ ಹೇಳ್ಯಾರ.
ಹಾ
ಅದ್ರ ಬಾದ್ ಸತ್ತರಂತೆ ಹೇಳಿದ ಬಾದ್ ಮತ್ ಇಲ್ಲ,
ಬುಧವಾರ ದಿನ ಹೊಂಟಾರ ಇವ್ರು.
ಇಲ್ಲ, ಮತ್ತೆ ಜೀವ ಬಂದ ಮತ್ತೆ ಜೀವ ಬಂದ.
ಅದ್ರ ಬಾದ್ ಮತ್ ಜೀವ ಬಂದದ ಅಂತ ಅದಕ್ಕೆ ಸುಮ್ಮನೆ ಅದಕ್ಕೆ ಮಾಲಿಗೆ ಹಚ್ಚಿ ಈ ದಿನ ಇಕ್ಕ್ಯಾರ ಅವ್ರು.
ಆ ಕಾದ ಆಕ್ಸಿಜನ್ ಇದು ಹಚ್ಚಿ ಸುಮ್ಮನೆ ಇಟ್ಟಾರ ಅದು ventilator ಮೇಲೆ, ವೆಂಟಿಲೇಟರ್ ಮೇಲೆ.
ನಿನ್ನ DSP ಹೋಗಿದ ಮೇಲೆ ಅದು ಕ್ಲಿಯರ್ ಮಾಡ್ಯಾರ. ಯಾರು DSP ಹೋಗಿ ಅವ್ರು DSP
DSP ಹೋಗಿ ಮ್ಯಾಗ ಅಂದ್ರೆ ಇಲ್ಲಿ ಬಿ ಏನದ,
ಇಲ್ಲಿ ಬಿ ಏನೋ ಅದಾನೆ,
ಅಲ್ಲಿ ತನ ಹೋಗ್ಯಾರ.
ಇಲ್ಲಿ ಬಿ ಏನೋ ಕೀಲಿ ಅದಾನೆ,
ಇಲ್ಲಿ ಬಿ ಏನೋ ಅದಾನೆ.
ಇವ್ರು ಎರಡು ಸರ್ತಿ ಹೋಗ್ಯಾರ
ಇಲ್ಲಿ ಬಿ ಏನೋ ಆಗ್ಯದ ಅಟ್ಯಾಚಮ್ಮ.
ಅರೆ ಇವ್ರಿಗೆ ಆಡತ್ತಾರೆ
DSP ನಿನ್.
ಹಾ
ಆಟ. ಇವ್ರು ಏನಾಗ್ಯದ
ಹಾ,
ಹಾ, ಅಟ್ರಾಸಿಟಿ ಅಂದಿಗೆ ಮುಚ್ಚಾಬೇಕು ಇವ್ ಕ್ಯಾಗನ ಮಾಡೋದು.
ಕೂನದ ಇವ್ರಿಗೆ ಜಾಸ್ತಿ ಜಾಸ್ತಿ ಇವ್ರಿಗೆ ಪ್ರಿಪರೇಷನ್ ಕೊಡ್ಬಾರ್ದಪ್ಪ ಪೊಸಿಷನ್ದಾಗ ಅಂತೇಳಿ ಇವ್ರು ಮಾಡತ್ತಾರ ಈ ರೀತಿ. ಇವ್ ಹರಾಸ್ಮೆಂಟ್ ಕೆಲಸಗಳು ಅವ.
DSP ಅಲ್ಲಿಂದ ಹೊರಗ ಆಗಿ ಅವ್ರು ಡಿಕ್ಲೇರ್ ಮಾಡ್ಯಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ದುಃಖದ ವಿಷಯ ಏನಂದ್ರ, ನಮ್ಮ ಜಾತಿ ಅಂದ್ರೆ ಶಾಂತ ಜಾತಿ, ಕ್ರಿಶ್ಚಿಯನ್ರು ಒಳ್ಳೆ ಶಾಂತರು ಅಂತ ಹೇಳ್ತಾರೆ ಎಲ್ಲರೂ. ಪೊಲೀಸರು SC Madiga ಅಂದ್ರೆ SC Madiga Christian ನಾವೆಲ್ಲ ಕನ್ವರ್ಟೆಡ್. ಆದ್ರೂ ಇವತ್ತು ಈ ಬೀದರ್ ಡಿಸ್ಟಿಕ್ನಲ್ಲಿ ಈ ಪೊಲೀಸರು ಒಂದು ತುಟ್ಟಿಗೆ ಬೆಣ್ಣ ಒಂದು ತುಟ್ಟಿಗೆ ತುಪ್ಪ ಹಚ್ತಾ ಇದ್ದಾರೆ. ಅಟ್ರಾಸಿಟಿ ಹಾಫ್ ಮರ್ಡರ್ ಕೇಸ್, ಅವ್ನು ನಿನ್ನ ಸತ್ತಿದ್ದಾನೆ, ಇವತ್ತು ಮರ್ಡರ್ ಕೇಸ್ ಕನ್ವರ್ಟ್ ಆಗಬೇಕಿತ್ತು. ಆದ್ರೂ ಕೂಡ ಅವ್ರು A1 ಅವ್ರ ತಂದೆ ಮತ್ತು ಅವ್ರ ತಮ್ಮಗೆ ಮಾಡಿದ್ದಾರೆ. ಅವನಿಗೆ 10 ಜನ ಹೊಡಿದಾರೆ ಅಂತ ನಮ್ಗೆ ಗೊತ್ತಿದೆ, ನಾವು ನಮಗೂ ಎಲ್ಲ ಊರ್ದವ್ರು ಗೊತ್ತಿದ್ದಾರೆಲ್ಲ ಹೇಳಿದ್ದಾರೆ. ಆದ್ರೆ ಇವತ್ತು ಪೊಲೀಸರು ನಮಗೆ ಕೇಳ್ತಾರೆ, ಅವನ ಹೆಸರು ಏನದ, ಏಸ್ ಮಂದಿ ಆಗಿ ಹೊಡೆದಾರ, ಮತ್ತು ಈ ಅಟ್ರಾಸಿಟಿ ಕೇಸಿಗೆ ಇವ್ರು ತನಿಖೆ ಯಾರು ಮಾಡಬೇಕು? ಒಂದು DSP ಸಾಬ್ರು ಮಾಡಬೇಕು, ಒಂದು ಸರ್ಕಲ್ ಸಾಬ್ರು ಮಾಡ್ಬೇಕು. ಅದೊಂದು PS ಸಾಬ್ರು ಬಂದು ನಮಗೆ ಏನಂತಾರ, ಬರ್ರಿ ಜಲ್ದಿ ಬರ್ರಿ, ಒಳಗೆ ಸೈನ್ ಮಾಡ್ರಿ, ನಾವು ಚೇರ್ಪಣ್ ಮಾಡಿ ಕಳಿಸ್ತೇವೆ ಅಂತೇಳಿ. ನಾವು ನಿಮಗೆ ಹ್ಯಾಂಗೆ ಕಾಣತ್ತೀವಿ ಸಾಬ್ರೆ? ಇವತ್ತು SP ಸಾಬ್ರಿ, ನಾನು ನಿಮ್ಮ ಮೀಡಿಯಾ ಮುಖಾಂತರ ಹೇಳ್ತೀನಿ, ಇದು ಬಹಳ ಅನ್ಯಾಯ ಅದ. ಯಾಕಂದ್ರೆ ಅವಂದು ಸಂಸಾರ ಪೂರಾ ಒಡೆದು ಬಿಟ್ಟಿದ್ದಾರೆ, ಮತ್ತೆ ನೆತ್ತಿ ಹೆಡ್ ಈಟ್ ಕಟ್ ಹೊಡೆದಾರ ಅವನಿಗೆ. ನಾವು ನೋಡಿದ್ರೆ ಮೈ ಮುಳ್ಳು ಬರ್ತಾ ಇದೆ, ನಮ್ಮ ಮೈ ಮುಳ್ಳು ಬರ್ತಾ, ನಮ್ಮ ಸಮಾಜಕ್ಕೆ ಇದು ಧಕ್ಕಿ ಬರಂತದೆ. ಯಾಕಂದ್ರೆ ಈಗ ಗೊತ್ತಾ, FR ಸೋಮವಾರ ದಿನ ಆಗಿದೆ, FR ನಿನ್ನಾಗ್ಯದ FR.
FIR ಯಾವತ್ತಾಗ್ಯದ?
ಮತ್ತು ನಿನ್ನೆ FR DSP ಸಾಬ್ರಲ್ಲಿ ಹೋದ ತಕ್ಷಣ FR ಹಾಕ್ತಾರೆ. 2 ಹೆಸರು ಹಾಕಿದ್ದಾರೆ FR ನಲ್ಲಿ. ಅಚ್ಚಾ, 2 ಹೆಸರು ಹಾಕಿದ್ರು ಓಕೆ, ನಮ್ಮ ಮನಸ್ಸಿಗೆ ಶಾಂತಿ ಇದೆ. ಆದ್ರೆ ನಿಮ್ಮ ತನಿಖೆ ಏನದ ಸಬರೇ, ಒಂದು ಅಟ್ರಾಸಿಟಿ ಕೇಸಿಗೆ ಏನ್ ತನಿಖೆ ಇರ್ತದ? ನೀವೇನು ಮಕ್ಕೊಂದಿರಿ ಪೊಲೀಸರು ಮನ್ಯಾಗ 3 ದಿನ ನಮಗೆ ಕೇಳ್ತಾರೆ. ಇವತ್ತು ಬಂದು ನೀನು ನೋಡಿ ಎಷ್ಟು ಜನ ಅವ್ರಿ, ಎಷ್ಟು ಜನ ಇದ್ರಿ, ನಾವು ಹೇಳ್ಬೇಕು ಪೊಲೀಸರಿಗೆ. ಇವತ್ತು ನಮ್ಮ ಸಮಾಜಗರು ಒಂದ್ ವೇಳೆ ಇವತ್ತು ನಮಗೆ ನ್ಯಾಯ ಸಿಗೋಲಾಯ್ತು, ಬೀದರ್ ಪೂರಾ ಬಂದ್ ಮಾಡ್ತೇವೆ ನಾವು. ಯಾಕಂದ್ರ ಇದು ಇದೇ ನಮ್ದೆಲ್ಲ ಸಮಾಜದಾಗ, ನಮ್ಮ ಸಮಾಜದಾಗ 2-3 ಕೇಸ್ಗಳದು ಮೊನ್ನೆ ಕೆಳಗಿತ್ತು, ಬಗ್ದದ ಎಲ್ಲರೂ ಕೇಸ್ಗಳಾಗ ಎಲ್ಲ ತಲ ನಮ್ದು ಇದೇ ಅಲ್ಲತ್ತದ. ಅದಕ್ಕೆ ಇವತ್ತು ನಾವು ಮೀಡಿಯಾ ಮುಖಾಂತರ ನಾವು ಡಿಪಾರ್ಟ್ಮೆಂಟ್ ಹೇಳಕ್ ಒಂದೇ ಇಷ್ಟಪಡ್ತೇವೆ, ಇದರಲ್ಲಿ ಎಷ್ಟು ಜನ ಇದ್ದಾರೆ ಅವ್ರಿಗೆಲ್ಲರಿಗೆ FIR ಹೆಸರು ಹಾಕಿ ಅರೆಸ್ಟ್ ಮಾಡಿದ್ರೆ ನಮ್ಮ ಮನಸ್ಸಿಗೆ ಶಾಂತಿ ಇರ್ತದೆ. ಇದನ್ನ ಚೀರ್ಪಾಡು ಮಾಡ್ಕೊಡಲ್ಲ ಅಂತ ಇವತ್ತು ನಾನು ಮೀಡಿಯಾ ಮುಖಾಂತರ ಹೇಳ್ತೇನೆ. ನನ್ನ ಹೆಸರು ಸೂರ್ಯನ್ಸಿ, ಬೀದರ್ ಮೈಲ್.
ಪವನ್ ಪ್ರಭು ಮಾನೆ ಬೆಡ್ಕೊಂಡ ನನ್ನ ತಮ್ಮಗ ಸ್ಟೇಟ್ ಲೀಲಾಗಿ ಮೆಸೇಜ್ ಮಾಡಿ ಕರ್ಕೊಂಡ. ಪ್ಲಾನಿಂಗ್ ಇರೋರು ಮನ್ಯಾಗ ಬರೋಣ ತಟ್ಟಿ ಹಚ್ಕೊಂಡು 7-8 ಮಂದಿ ಹುಡ್ಕೋ ಹಾಗೆ ಅವನಿಗೆ ಹೊಡೆದ ದತ್ ಮಾಡಾರ. ನಮಗ್ ಅಸಲ್ದಾಗ ಏನಾದ್ರ ನಮ್ಗೆ ನ್ಯಾಯ ಬೇಕು ಸರ್. ಅವ್ರು ಹುಡುಗಿ ಕರ್ಸಾಳ, ಹುಡುಗಿ ಕರ್ಸ್ಕೊಂಡೆಲ್ಲ ಪ್ಲಾನ್ ಮಾಡಿ ಅವ್ನಿಗೆ ಹೊಡ್ದಾಕರ.
ಎಲ್ಲಿ ಕರ್ಸಾರ ಸರ್? ಮನೆಗೆ ಕರ್ಸಾರ ರೀ?
ಮನೆ ಕರ್ಸರ್ ಕೈ ಕಾಲು ನಮ್ಮ ತಮ್ಮ ಮನೆಗೆ ಬಂದಳ, ಕೈ ಕಾಲು ಕಟ್ಟಾಕ ನನಗೆ 7-8 ಮಂದಿ ಹೊಡ್ದಾರಣ.
ಮತ್ತು ನಮ್ಮ ಸಮಾಜ ಸರ್ಕಲ್ಗೆ ಕಳ್ಸಿ ನೋಡ್ರಿ.
7-8 ಮಂದಿಗೆ ಆಗ ಹೊಡ್ದಾರಣ. ನನಗ ಭಾಳ ತಪ್ಪಬೇಕಂತ ನಮ್ದು ಇದೇ ಅದ.
ಬೇರೆ
ನಮ್ಗೆ
ಈಗ
ಸರ ಎಲ್ಲಿ ಮುಳ್ಳು ಹೆಂಗೆ ತಿರ್ಬೇಕು ಗೊತ್ತಾಗಲ್ಲ.
ಅಸಲಿದಾಗ ನಮ್ಗೆ ನ್ಯಾಯ ಬೇಕು
ಎಲ್ಲೆಲ್ಲಿ ಹೊಡೆದಾರ್ರಿ?
ಸರ್. ಕಾಲು ಕೈ ಎಲ್ಲ ಸಂಸಾರ ಪೂರಾ ಮುರ್ದಾಕರ, ಬ್ರ್ಯಾಂಡ್ ಎಲ್ಲ ಹೊಡ್ದಾಗದ, ಬ್ರ್ಯಾಂಡ್ ದಂಧೆ ಆಗಿಲ್ಲ.
ಹ್ಞೂ
ಬರ್ಮಂಗ ಹಾ ಚೋಡ್ದೆ ಅದೆಲ್ಲ ಡ್ಯಾಮೇಜ್ ಆಗ ಸರ್. ಅಂದ ಏನ್ ಮನೆಗೆ ಒಂದು 5-10 ನಿಮಿಷ ಮಾತಾಡೋಣ. ಅವನಿಗೆ ದವಾಖಾನೆಗೆ ಹೋಯ್ದೆವು,
ಹ್ಞೂ
ಉದಯಗಿರಿ ಹಾಸ್ಪಿಟಲ್ ಹೋದೆವು, ಉದಯಗಿರಿ ಫಸ್ಟು. ಅಲ್ಲಿಂದ ಲಾತೂರ್ಗೆ ಹೋದೆವು, ಲಾತೂರ್ ಸಹ್ಯಾದ್ರಿ ಹಾಸ್ಪಿಟಲ್ ಹೋದೆವು. ಅಲ್ಲಿ ಡಾಕ್ಟ್ರ್ ಒಂದು 12 ಗಂಟೆ ನೋಡ್ಯಾನ. 12 ಗಂಟೆ ಬಾದ ಅಮ್ಮನ ಬಾಡಿ ಡೆತ್ ಆಗತ್ತೆ, ಖಾಲಿ ಆಂಟಿಬಯೋಟಿಕ್ ಮೇಲೆ ಆಕ್ಸಿಜನ್ ತಗೊಳತಾನ, ಏನ್ ಟೈಮಿಗೆ ಅಂತ ಹೇಳಕ್ಕಾಗಲ್ಲ ಅಂತಾನ. ಅದೇ ರೀಸನ್ಲಿ ನಿನ್ ಡೆತ್ ಆಗ್ಯದ ಸರ್.
ಯಾವತ್ತಾಗ್ಯದ?
ಇದು ಆಗಿನ ಘಟನೆ.
ಇದು ಘಟನೆ ಆಗಿನ ಸರ್ ಸಂಡೇ.
ಸಂಡೇ ಆಗ್ಯದ.
ಸಂಡೇ ಮಧ್ಯಾಹ್ನ 2-3 ಗಂಟೆಗೆ ಆಗ್ಯಾವ.
ನಿಮ್ಮ ತಮ್ಮನ ಹುಡುಗಿ ಲವ್ ಮಾಡುತ್ತೆ, ಹೆಂಗ್ ಮಾಡುತ್ತೆ?
ದಂಗೆ ಅವ್ರು ನಮ್ಗೆ ಅಷ್ಟು ಹೇಳಿಲ್ಲ, ಅಷ್ಟೇ ಲವ್ ಇತ್ತಿಬಾರ್ದು. ಆಕೆ ಮೆಸೇಜ್ ಮಾರ್ ಕರ್ಕೊಂಡಾಳ, ಅಷ್ಟೇ ಪ್ಲಾನಿಂಗ್ ಮಾಡಿ 7-8 ಮಂದಿ ಹೊಡೆದಾರ. ನನ್ನ ಕೈ ಕಾಲು ಕಟ್ಟಕಂಡ್ ನಮ್ಮ ತಮ್ಮ ಹೇಳಿದ ಅಷ್ಟೇ. ಅದ ನಮ್ಮ ಮನೆಗೆ ಬರೋಣ ಅಷ್ಟು ತಲೆಗೆ ಏನಿದ್ದಿಲ್ಲ, ಖಾಲಿ ಅವನಿಗೆ ದವಾಖಾನೆಗೆ ಹೋದ್ ನಮ್ಮ ಬ್ರ್ಯಾಂಡ್ದಾಗ ಅಷ್ಟೇ.
ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಹಾಂ,
ನಿಮ್ಗೆ ಹೆಂಗೆ ಯಾರು ಕರೆ ಮಾಡಿದ್ರು, ಯಾರು ಫೋನ್ ಮಾಡಿದ್ರು?
ಫೋನ್ ಅಪೋಸಿಟ್ ಪಾರ್ಟಿದ್ರು ನಮ್ಮ ಕಾಕಕ್ಕೆ ಮಾಡಿದ್ರು. ನಿಮ್ಮ ಹುಡುಗ, ಹಾ, ನಿಮ್ಮ ಹುಡುಗ ಹೊಡೆದ ಬಿಸಾಕಿದೆವು ಜಿಂದಾನ ಅಷ್ಟೇ ತಗೊಂಡೋಗಿ ನಂಗೆ ಏನ್ ಮಾಡಿದ್ದ ಮಾಡಿದ, ನೀವು ಏನ್ ಮಾಡ್ಕೊಂಬಂದ ಮಾಡ್ಕೋರಿ, ಪೊಲೀಸರೆಲ್ಲ ನಮ್ಮ ಜೇಬ್ದಾಗಾರ ಅಂತ ಖುಲ್ಲ ಚಾಲೆಂಜ್ ಕೊಟ್ಟು ಹೋಗಂದ್ರು ಸರ್.
ಹೊಡೆದಿನವರೇ ಮಾಡ್ಯಾರ.
ನನ್ನ ತಮ್ಮ ಮನೆಗೆ ಬಂದು ಸ್ಟೇಟ್ಮೆಂಟ್ 5 ಮಿನಿಟ್ ಹೇಳಿದ್ದು ಅಷ್ಟೇ, ನಮಗೆ ಅವ್ನ ರೆಕಾರ್ಡಿಂಗ್ ಮಾಡ್ಕೊಳಕ್ಕಾಗಿಲ್ಲ. ಕೈ ಕಾಲು ಕಟ್ಟಕ್ಕೆ 7-8 ಮಂದಿ ಹೊಡೆದಾರ, ಜಾತಿ ವೇದಿ ಮೇಲೆ ಹೆಸರು ತಗೊಂಡ್ ಹೊಡೆದಾರ. ನೀವು ಚೆನ್ನ ಜಾತಿ ನಾವು ಉಚ್ಚೆ ಹತ್ತಿದ್ರು ನೀನ್ ಹಂಗ ಅವಕಾಶ ಹಿಂಗ ಹಂಗಂತ ಜಾತಿ ವೇದಿ ಮೇಲೆ ಹೊಡೆದಾರ ಸರ್.
ಇದು ಪೊಲೀಸ್ ಸ್ಟೇಷನ್ಗೆ ಯಾವಾಗ ಹೋಗಿದ್ ನೀವು?
ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ ಸರ್, ಡೈರೆಕ್ಟ್ ಹಾಸ್ಪಿಟಲ್ ಹೋಗಿದ್ರು. ಈ ಕಡೆ ಯಾರು ನಮ್ಮ ಅಣ್ಣ ತಮ್ಗೆ ಅವರೇ ಇಲ್ಲಿದ್ರು. ಈಗ ಅವ್ನಿಗೆ ದವಾಖಾನೆಗೆ ಹೋಗ್ಬೇಕು ಸರ್, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಹೇಳ್ರಿ. ನಾವು ಡೈರೆಕ್ಟ್ ಆ ಕಡೆ ಹೋಗಿ ಇದು ಮಾಡಿದ್ರಿ ಸರ್. ಏನ್ ಟೋಟಲಿ ನಮ್ಗೆ ಖಾಲಿ ನ್ಯಾಯ ಕೊಡ್ರಿ ಸರ್ ಅಷ್ಟೇ ಸರ್.
FIR ಮಾಡಿರಿ ಈಗ?
FIR ಖಾಲಿ ಇಬ್ಬರ್ದ ಹೆಸರು ಅದ, ಪೊಲೀಸರು ಏನ್ ಮಾಡಿಲ್ಲ. ಇವರೆಲ್ಲ ಏನ್ ಆ ಕಡೆ ಹೋಗಿ ಹೆಸರು ಕೇಳಿ ಇವ್ರು ನಮ್ಗೆ ಕೇಳತ್ತಾರ ಸರ್. ಅವ್ರು ನಮ್ಮ ಊರ್ದಾರ, ನಮ್ಗೆ ಹೇಳಿ ಹೊಡ್ದಾರ, ನಮಗೆ ಕೇಳಿ ಮಾಡ್ರ, ನಮ್ಗೇನ್ ಗೊತ್ತ ಸರ್ ಅದೆಲ್ಲ. ನಾನ್ CIDರ ಏನ್ ಒಳಕ್ ಗೌರ್ಮೆಂಟ್ ಕೆಲಸ ಮಾಡ್ರ, ನಮ್ಗೇನ್ ಗೊತ್ತ ಸರ್.
ತಂದೆ ತಾಯಿ ಹೆಸರು ಹುಡುಗಿ ಹೆಸರು ಹಾಕಿಲ್ಲ ಅವರು.
ತಂದೆ ತಾಯಿ ಹೆಸರು ಹಾಕಿಲ್ಲ. ಈ ಹುಡುಗಿ ಖಾಲಿ ಅವ್ರ ಇಬ್ಬರದ್ದು ಇದು ಇನ್ಸ್ಟಿಟ್ಯೂಟ್ ಆಗ್ಯದ ಸರ್. ಅದ್ರಾಗ ಇಬ್ಬರೇ ಖರೆ. ಆದ್ರೆ ಹೊಡ್ದಿಂದ ನನ್ನ ತಮ್ಮ ಮನೆಗೆ ಹೇಳಿದ 7-8 ಮಂದಿ ಹೊಡ್ದಾನ ಸರ್. ಅಲ್ಲಿ ಇಲ್ಲಿ ಏನೂ ಇಲ್ಲ ಅದು ಟೋಟಲಿ.
ಅಂದ್ರೆ ಕೀಳು ಜಾತಿಯವನು ನಮ್ದು ಹುಡುಗಿ ಯಾಕೆ ಮಾಡ್ತೀನಿ ಅಂತ ಮಾಡ್ಯಾರ.
ಹಾ, ನೀನ್ ಜಾತಿ ವಾದಿ ಮೇಲೆ ಅಂತ ಹೊಡ್ದ ನಮ್ಮ ಮನೆಗ್ ತಮ್ಮ ಬಂದ್ ಹೇಳ 5 ನಿಮಿಷ 10 ನಿಮಿಷ ಮಾತಾಡೋಣ ಸರ್. ಅದ್ರ ಬಾದ ಹೆನಕ್ ಬಿದ್ದ ಗೋನ್ ಬಿದ್ದದ, ಅವ್ನಿಗೆ ದವಾಖಾನೆಗೆ ಹೋದೆ ಸರ್. ಅವ್ನ ಬಾತ್ ಕವಿ ಎಲ್ಲ ಎಟು ಜಡ್ ಬಂದ ಸರ್. ಅದ್ರ ಬಾದ ಡಾಟ್ ಬಾಡಿನೇ ಬಂದ ಸರ್. ಒಂದು ಮಾತುಕತೆ ಏನಿಲ್ಲ.
ಇವತ್ತ ಡೆತ್ ಆಗ್ಯದ?
ಮೇನ್ ಸಾಯಂಕಾಲ ಆಗ್ಯದ ಸರ್.
ನಿನ್ ಸಾಯಂಕಾಲ ಆಗ್ಯದ, ಇವತ್ತು ತಗೊಂಡಿದ್ದೆ.
ಹಾ, ಈಗ ತಗೊಂಡ್ ಬಂದ ಹೊಡ್ದಾಳ ರಕ್ಷಾ ಕೆ ಸಂಡೇ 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 ಹೊಡ್ದಾರ ಸರ್.
ಸಂಡೇ.
ಮಧ್ಯಾಹ್ನ 3 ಗಂಟೆ ಹಂಗೆ, ಹಾಂ ಹಂಗೆ 3 ಗಂಟೆ 4 ಗಂಟೆ ಹಂಗೆ ಹೊಡ್ದಾರ.
ರಕ್ಷಣೆ ಊರು ಬಾಜು ಇದ್ದಿದ್ದವನೇ ನಡೆದವ. ನಾವು ಮುಗ್ಧ ಜನ, ಗರೀಬರು. ಟೋಟಲಿ ನಮ್ಮಲ್ಲಿ ಯಾರು ಯಾವ ರೀತಿಯಿಂದ ಆದರೂ ಭೀ ಹಿಂಸೆಗಳಾದ್ರೂ ನಮಗೆ ಯಾರು ಕೇಳೋರಿಲ್ಲ. ಈ ರೀತಿ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ. ಪ್ರತಿ ಒಂದು ಜಿಲ್ಲೆದಾಗ, ಪ್ರತಿ ಒಂದು ತಾಲೂಕದಾಗ, ಪ್ರತಿ ಒಂದು ಊರಾಗ ಇದೇ ಆಗ್ತಾ ಇದೆ. ಅಟ್ರಾಸಿಟಿ ಆಗಿದೆ. ಆದ್ರೆ ಅವ್ರು 3 ದಿವಸ ಆಯಿತು, ಕೇಸ್ ಏನಾಗಿದೆ ಅಂತ ಅವ್ರು ಸ್ಟೇಟ್ಮೆಂಟ್ ತೊಗೊಳಕ್ಕೆ ರೆಡಿ ಇಲ್ಲ. ಅಲ್ಲಿ ಊರಾಗ ಹೋಗಿ ಆ ಹೆಣ್ಮಗಳಿಗೆ ಕೇಳೋದು, ಆ ಹುಡುಗಿ ಕೇಳೋದು, ಅವ್ರ ತಾಯಿ ತಂದೆ ಕೇಳೋದು. ಇವು PSI ಅವರು ಒಂದು ಕೈಗೊಂಬೆ ಆಗಿ ನಾಟಕ ಮಾಡ್ತಾ ಇದ್ದಾರೆ. ಅಲ್ಲಿ ಗರೀಬ್ ಜನರಿಗೆ ಯಾರಿಗೂ ನ್ಯಾಯ ಸಿಗ್ತಾ ಇಲ್ಲ ಕರೆಕ್ಟಾಗಿ. ಅದಕ್ಕಾಗಿ ಅವ್ರಿಗೆ FIR ಆಗಿ ಅವ್ರು ಕಂಪ್ಲೀಟ್ಲಿ ಅವ್ರ ಅರೆಸ್ಟ್ ಆಗಿ ಅವರಿಗೆ ಅರೆಸ್ಟ್ ಮಾಡಿದ ಮೇಲೆ ಮಾತ್ರ ನಾವು ಬಾಡಿ ಇಲ್ಲಿಂದ ಹೋಯ್ತೇವೆ. ಇಲ್ಲ ಅಂದ್ರೆ ನಾವು ಸರ್ಕಲ್ಗೆ ಒಯ್ದು ಸ್ಟ್ರೈಕ್ ಮಾಡೋರು ಇದ್ದೇವೆ.
ಸರ್ಕಲ್ ಹೋಗಿ ಸ್ಟ್ರೈಕ್ ಮಾಡಲ್ಲ. ಯಾಕಂದ್ರೆ ನಮ್ಮ ಜನರಿಗೆ ಇವರು ಕುತಂತರ ಕುತಂತರ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ಸಮಯದಾಗ ಇದೇ ಆಗ್ತಾ ಇದೆ. ಅಲ್ಲಿ ಆ ಒಂದು ಶಾಸಕರ ಅವ್ರದ್ದು ಒತ್ತಡದಿಂದ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಶಾಸಕರು ಏನ್ ಹೇಳ್ತಾರೆ ಅದು ಆ ರೀತಿಯಿಂದ ಅವರು ಒತ್ತಡದಿಂದ ಕೆಲಸ ಮಾಡ್ತಾ ಇದ್ದಾರೆ ಪ್ರತಿ ಒಂದು ಸಮಯ.